Hello everyone, welcome back to my channel. ಇದೇ ಶುಕ್ರವಾರ ಹದಿನಾರನೇ ತಾರೀಕು ನಾವು ವರಮಹಾಲಕ್ಷ್ಮಿ ವ್ರತ ಅಥವಾ ಹಬ್ಬನ ಆಚರಣೆ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ಹಿಂದಿನ ವೀಡಿಯೋಸ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಹೋಗಿ ಆ ವಿಡಿಯೋಸ್ನ ನೋಡಿ, ನಿಮಗೆ ಯೂಸ್ ಆಗ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಡಿಯಿಂದ ಶ್ರದ್ಧಾ ಭಕ್ತಿಯಿಂದ ಲಕ್ಷ್ಮೀ ದೇವಿಯ ಪೂಜೆ ಮಾಡಿದ್ರೆ ನಮ್ಮ ಸೇವೆಗೆ ಒಲಿದು ಸಾಕ್ಷಾತ್ ತಾಯಿ ಮಹಾಲಕ್ಷ್ಮಿಯೇ ನಮ್ಮ ಮನೆಗೆ ಬಂದು ವರವನ್ನು ಕೊಟ್ಟು ನಮಗೆ ಆಶೀರ್ವಾದ ಮಾಡ್ತಾರೆ. ಆದ್ದರಿಂದ ಈ ಹಬ್ಬವನ್ನು ವರಮಹಾಲಕ್ಷ್ಮಿ ಹಬ್ಬ ಅಂತ ಕರೆಯಲಾಗುತ್ತೆ. ವರವನ್ನು ಕೊಡುವ ತಾಯಿ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುವ ಈ ಶುಭ ದಿನದಂದು ಕೆಲವೊಂದು ವಸ್ತುಗಳನ್ನ ಮನೆಗೆ ತರೋದ್ರಿಂದ ತಾಯಿ ಮಹಾಲಕ್ಷ್ಮಿಯು ಶಾಶ್ವತವಾಗಿ ನಮ್ಮ ಮನೇಲಿ ನೆಲೆಸ್ತಾರೆ. ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ನಮ್ಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ತರಬೇಕಾದ ವಸ್ತುಗಳು ಯಾವ್ಯಾವು, ಯಾವೆಲ್ಲ ವಸ್ತುಗಳನ್ನ ತಂದರೆ ನಮ್ಮ ಮನೆಗೆ ಶುಭವಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇ ವಸ್ತು ಬಂದು ಚಿನ್ನ. ಈ ದಿನ ಬಂಗಾರದ ವಸ್ತುಗಳನ್ನ ತಗೊಂಬಂದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿ ಇರ್ತೀರಾ, ಇದಕ್ಕಿಂತ ಒಳ್ಳೆ ದಿನ ಸಿಗಲ್ಲ. ಇವತ್ತಿನ ದಿನ ತಂದರೆ ತುಂಬಾ ಒಳ್ಳೆಯದು ಅನ್ಬೋದು. ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀರೋ ಯಾವುದಾದ್ರೂ ಒಡವೆ ಸರಿ ತೊಗೊಂಬಂದರೆ ತೊಗೊಂಬಂದು ದೇವಿ ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ನೀವು ಮತ್ತೆ ಮತ್ತೆ ಗೋಲ್ಡ್ ಪರ್ಚೇಸ್ ಮಾಡ್ತಾನೆ ಇರ್ತೀರಾ, ಅಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಕಂಪಲ್ಸರಿಯಾಗಿ ಚಿನ್ನದ ವಸ್ತುನೇ ತರಬೇಕು ಅಂತ ಏನೂ ಇಲ್ಲ. ಸಾಧ್ಯವಾದರೆ ಬೆಳ್ಳಿ ಐಟಮ್ಸ್ನ ತರ್ಬೋದು, ಬೆಳ್ಳಿ ಕಾಯಿನ್ ತರ್ಬೋದು, ಲಕ್ಷ್ಮಿ ಇರೋ ಕಾಯಿನ್ಸ್ ತರ್ಬೋದು. ಅಥವಾ ನಮ್ಮ ಮನೇಲಿ ಯಾವುದಾದ್ರೂ ವಿಗ್ರಹ ಇಲ್ಲ ಅಂದರೆ ಲಕ್ಷ್ಮಿ ವಿಗ್ರಹ ಆಗಿರ್ಬೋದು, ಗಣೇಶ, ಸರಸ್ವತಿ, ಅನ್ನಪೂರ್ಣೇಶ್ವರಿ ವಿಗ್ರಹ ಆಗಿರ್ಬೋದು, ಅಥವಾ ಕಾಮಧೇನು ವಿಗ್ರಹ, ನಿಮ್ಗೆ ಯಾವುದು ನಿಮ್ಮ ಮನೇಲಿ ಇಲ್ವೋ ಆ ದೇವ್ರ ವಿಗ್ರಹನ ತೊಗೊಂಬಂದು ತೊಗೊಂಬಂದಿಟ್ಟು ಪೂಜೆ ಮಾಡ್ಬೋದು. ಚಿನ್ನ ಮತ್ತು ಬೆಳ್ಳಿ ಐಟಮ್ಸ್ನ ತರಕ್ಕೆ ಶಕ್ತಿ ಇರೋರು ಅದನ್ನು ತೊಗೊಂಬರ್ಬೋದು. ದುಡ್ಡಿರೋರು ಏನೂ ಯೋಚನೆ ಮಾಡಲ್ಲ, ತೊಗೊಂಬಂದ್ಬಿಡ್ತಾರೆ. ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಚಿನ್ನ ಬೆಳ್ಳಿನ ಹಬ್ಬದ ಟೈಮಲ್ಲಿ, ಅದು ಇವಾಗಿರೋ ರೇಟಲ್ಲಿ ಚಿನ್ನ ಬೆಳ್ಳಿ ರೇಟ್ ನೋಡಿದ್ರೇ ತುಂಬ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ತೊಗೊಂಬರೋದಕ್ಕೆ ಸಾಧ್ಯ ಆಗಲ್ಲ. ಅಂಥವರು ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಲಕ್ಷ್ಮೀ ದೇವಿಯ ಸ್ವರೂಪವಾಗಿರುವ ಕಲ್ಲುಪ್ಪು, ಇದನ್ನು ಎಲ್ಲರೂ ಕೂಡ ತರ್ಬೋದಲ್ವ? ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನ ತಂದಿಟ್ಟು ಪೂಜೆ ಮಾಡ್ಬೋದು. ಹಾಗೆಯೇ ಅಭಿಷೇಕಕ್ಕೂ ಯೂಸ್ ಆಗೋ ಥರ ತುಪ್ಪ, ಹಾಲು, ಮೊಸರು ಇದೆಲ್ಲ ಅಭಿಷೇಕಕ್ಕೂ ಯೂಸ್ ಆಗುತ್ತೆ. ಬೆಳಗ್ಗೆನೇ ತೊಗೊಬರ್ಬೋದು, ಇದು ಕೂಡ ಶುಭದಾಯಕವಾದದ್ದು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ತೊಗೊಂಬಂದರೆ ಇನ್ನೂ ಒಳ್ಳೆಯದು. ಅಂದರೆ ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಈ ಥರ ಎಲ್ಲ ತೊಗೊಬಂದು ಇಟ್ಟು ಪೂಜೆ ಮಾಡ್ಬೋದು. ಏನೂ ಸಿಗಲಿಲ್ಲ ಅಂದರೆ ಕಮಲದ ಹೂವು, ತಾವರೆ ಹೂವು ತಂದಿಟ್ಟು, ಅದು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ಆದ್ದರಿಂದ ಕಮಲದ ಹೂವನ್ನ ತಂದು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಪೂಜೆ ಮಾಡಿದ್ರೇ ಸಾಕು. ಹಬ್ಬದ ದಿನ ರೇಷ್ಮೆ ಬಟ್ಟೆ ತಂದರೆ ತುಂಬಾ ಒಳ್ಳೆಯದು. ರೇಷ್ಮೆಗೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಆದ್ರಿಂದ ರೇಷ್ಮೆ ಬಟ್ಟೆ ತಂದರೂ ಕೂಡ ಒಳ್ಳೆಯದು. ಈ ಹಬ್ಬದಲ್ಲಿ ವರವನ್ನು ಕೊಡುವ ತಾಯಿ ವರಮಹಾಲಕ್ಷ್ಮಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಯಾವುದಾದರೂ ಒಂದು ವಸ್ತುವನ್ನು ತಂದರೂ ಪರವಾಗಿಲ್ಲ.
ಅದೇನೇ ತುಂಬ ಶುಭದಾಯಕವಾದದ್ದು. ಚಿನ್ನದ ವಸ್ತು ಮತ್ತು ಬೆಳ್ಳಿ ವಸ್ತುಗಳೇ ತರಬೇಕು ಅಂತ ಏನೂ ಇಲ್ಲ. ನಮ್ಮ ಶಕ್ತಿ ಏನಿದೆ ಅದನ್ನು ತಂದು ನಾವು ಇಟ್ಟು ಪೂಜೆ ಮಾಡ್ಬೋದು. ಅಟ್ಲೀಸ್ಟ್ ಇದರಲ್ಲಿ ಏನೂ ತರೋದಕ್ಕಾಗಲಿಲ್ಲ ಅಂದರೂ ಒಂದು ಪ್ಯಾಕೆಟ್ ಕಲ್ಲುಪ್ಪು, ಲಕ್ಷ್ಮಿಯ ಸ್ವರೂಪವಾದ ಕಲ್ಲುಪ್ಪನ್ನ ತಂದು ಇಟ್ಟು ಪೂಜೆ ಮಾಡಿದ್ರೆ ಶಾಶ್ವತವಾಗಿ ನಮ್ಮ ಮನೇಲಿ ಲಕ್ಷ್ಮೀ ದೇವಿಯು ನೆಲೆಸಿ ನಮಗೆ ಆಶೀರ್ವಾದ ಮಾಡ್ತಾರೆ. ಇಷ್ಟು ವಸ್ತುಗಳಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆನಾದರೂ ತೊಗೊಂಬರ್ಬೋದು, ಇಲ್ಲ ಗೋಧೂಳಿ ಸಮಯ ಸಂಜೆನಾದರೂ ತೊಗೊಂಬಂದು ಇಟ್ಟು ಪೂಜೆ ಮಾಡ್ಬೋದು. ಯಾವ್ಯಾವ ವಸ್ತುಗಳನ್ನ ಹಬ್ಬದ ದಿನ ತಂದರೆ ತುಂಬಾ ಶುಭವಾಗುತ್ತೆ ಅಂತ ತಿಳಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ತಗೊಂಬನ್ನಿ. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾನು ಬೇಡ್ಕೊತೀನಿ. ಈ ವಿಡಿಯೋದಲ್ಲಿ ತಿಳಿಸಿರೋ ವಸ್ತುಗಳಲ್ಲಿ ಯಾವುದಾದರೂ ಒಂದು ತಂದು ನೋಡಿ, ಎಷ್ಟು ಒಳ್ಳೆಯದಾಗುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ನಿಮ್ಮ ಅದೃಷ್ಟನೇ ಬದಲಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ದೇವಿಯು ಸದಾ ನಿಮ್ಮ ಮನೇಲಿ ನೆಲೆಸಿ ಹಣದ ಸಮಸ್ಯೆ ಎಲ್ಲ ದೂರ ಆಗಿ ನಮಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವ್ರಿಗೂ ನಿಮ್ಮಿಂದ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.